ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ವಾತ ಕಸಕ್ಕೆ ಒಂದು ಮನೆ ಮದ್ದು ಮಾಡೋಣ. ವಾತ ಅಂದರೆ ಹಿಡ್ಕೊಳ್ಳುತ್ತೆ ನೋಡಿ, ಅಲ್ಲಲ್ಲಿ ಒಂದೊಂದು ಸರಿ ಇದ್ದಕ್ಕಿದ್ದಂಗೆ ಪಕ್ಕೆ ಹಿಡ್ಕೊಳ್ಳೋದು, ಕಾಲು ಹಿಡ್ಕೊಳ್ಳೋದು, ಮೊಣಕಾಲು ಹಿಡ್ಕೊಳ್ಳೋದು, ನಡೆಯೋಕ್ಕಾಗಲ್ಲ. ಒಂದು ಸರಿ ಪಕ್ಕೆ ಹಿಡ್ಕೊಳ್ಳುತ್ತೆ, ಆಮೇಲೆ ಅಲ್ಲಿ ಔಷಧಿ ತೊಗೊಂಡ್ರೆ ಕಾಲಿಗೆ ಬರುತ್ತೆ. ವಾತ ಅಂದರೆ ಎಲ್ಲರಿಗೂ ಗೊತ್ತಿರ್ಬೋದು. ಅದಕ್ಕೊಂದು ಮನೆ ಮದ್ದು ಮಾಡ್ತಾಯಿದ್ದೀನಿ. ಒಂದು ಲೋಟ ದೊಡ್ಡ ಲೋಟದಲ್ಲಿ ನೀರು ಹಾಕಿ ಪಾತ್ರೆಯಲ್ಲಿ ಈಗ ಒಂದು ಚಮಚ ಮೆಂತೆ ಹಾಕಿದ್ದೀನಿ ಸ್ನೇಹಿತರೆ. ಇದು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ತಕ್ಕಂಥ ಔಷಧಿ. ಈಗ ಒಂದು ಚಮಚ ಓಮಿನ ಕಾಳು ಹಾಕಿದ್ದೀನಿ. ಮನೆಯಲ್ಲೇ ಇರೋವಂಥ ಔಷಧಿ ಇದು. ಇದು ಮಾತ್ರ ನೀವು ಕೆಲವ್ರ ಮನೇಲಿ ಇರ್ಬೋದೇನೋ. ಶುಂಠಿ ಪುಡಿ, ಶುಂಠಿ ಎಲ್ಲರಿಗೂ ಇರುತ್ತಲ್ಲ, ಶುಂಠಿ ಬೇಕಾದ್ರೆ ಜಜ್ಜಿ ಹಾಕಿ, ಇಲ್ಲದಿದ್ದರೆ ಶುಂಠಿ ಪುಡಿ ಇದ್ದರೆ ಹಾಕಿ. ಶುಂಠಿ ಪುಡಿ ಇತ್ತು, ಇದು ಇದ್ದರೆ ಇತ್ತು. ಈಗ ನೋಡಿ, ಇದು ಅಶ್ವಗಂಧ ಪುಡಿ ಅಂತ ಹೇಳ್ತಾರೆ. ಚಕ್ಕೆ ಕೂಡ ಸಿಗುತ್ತೆ, ಇಲ್ಲ ಚಕ್ಕೆ ಸಿಕ್ಕಿದರೆ ಚಚ್ಚಿ ಹಾಕಿ, ಇಲ್ಲದಿದ್ದರೆ ಪುಡಿ ಇದ್ದರೆ ಪುಡಿ ಹಾಕಿ. ಇದು ಒಂದು ಅರ್ಧ ಚಮಚ ಅಶ್ವಗಂಧ ಪುಡಿ. ಅಂಗಡೀಲಿ, ಗ್ರಂಥಿಗೆ ಅಂಗಡೀಲಿ ಕೇಳಿದರೆ ಕೊಡ್ತಾರೆ. ಅದನ್ನು ನೀವು ತಂದು ಈಗ ಇದನ್ನು ಕುದಿಸಬೇಕು. ಚೆನ್ನಾಗಿ ಕುದಿಸಿ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕಿರೋದ್ರಿಂದ ಹೆಚ್ಚು ಕಡಿಮೆ 60-70% ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ವಾತ ಕಸ ಇದೆಯಲ್ಲ, ತುಂಬ ತುಂಬ ಹಿಂಸೆ ಕೊಡೋವಂಥ ಕಸ ಅಂತ ಹೇಳ್ತೀವಲ್ಲ, ಅದು ಎಲ್ಲರಿಗೂ ಬರುತ್ತೋ ಇಲ್ಲ ಕೆಲವ್ರಿಗೆ ಮಾತ್ರ ಬರುತ್ತೋ ಗೊತ್ತಿಲ್ಲ. ಬಂದರೆ ಮಾತ್ರ ಹಿಂಸೆ, ಅದು ನಡೆಯೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ. ಸೊಂಟ ಹಿಡ್ಕೊಳ್ತು ಅಂದರೆ ಕೂರೋಕ್ಕೆ ಆಗಲ್ಲ. ಆಮೇಲೆ ಕಾಲು, ಕೈ, ಮೊಣಕಾಲು, ಮೈಯೆಲ್ಲ ನೋವು ಹಿಡ್ಕೊಳ್ಳುತ್ತೆ. ತುಂಬ ಹಿಂಸೆ ಅನುಭವಿಸಿದವರಿಗೆ ಗೊತ್ತದು. ಆ ಥರ ಇದನ್ನು ನಾವು ಮಾಡಿ ಬೆಳಿಗ್ಗೆ ಒಂದು ಹೊತ್ತು, ಸಂಜೆ ಒಂದು ಹೊತ್ತು ಇದನ್ನು ನಾನೀಗ ಮಾಡ್ತಾಯಿರೋ ಔಷಧಿ ಇನ್ನೂ ಇದೆ, ಮಾಡಿ ತೋರಿಸ್ತೀನಿ. ನೀವು ಕುಡಿತಾ ಒಂದು 15 ದಿವಸ ತನಕ ಕಂಟಿನ್ಯೂಸ್ ಆಗಿ ನೀವು ಕುಡಿದ್ರಿ ಅಂದರೆ ಆಮೇಲೆ ನಿಮಗೆ ಆ ವಾತಕಸದಿಂದ ಮುಕ್ತಿ ಪಡೀತೀರ ನೋಡಿ. ನಿಜವಾಗ್ಲೂ ಅದು ಅದ್ಭುತವಾಗಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಮಾಡ್ತಿದ್ದೀನಿ. ಕರೆಂಟ್ ಹೋಯಿತು ಸ್ನೇಹಿತರೆ, ಬರುತ್ತೆ ಈಗ. ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆ ಕುದ್ದು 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 ಅದರದ್ದು ಸಾರ ಎಲ್ಲ ಇಳಿಬೇಕು. ಒಳ್ಳೆ ಒಳ್ಳೆ ಮೆಂತೆ, ಓಮಿನಕಾಳು, ಅಶ್ವಗಂಧ ಪುಡಿ, ಶುಂಠಿ ಪುಡಿ ನೀವಿತ್ತು ಅಂದರೆ, ಈಗ ಅಕಸ್ಮಾತ್ ಅಶ್ವಗಂಧ ಇಲ್ಲ ಅಂದರೆ ಚಕ್ಕೆ ಕೂಡ ಹಾಕ್ಬೋದು. ನೀವು ಇದನ್ನು ಹಾಕ್ಕೊಂಡು ಈಗ ಅದು ಕುದಿದೆ, ಆಫ್ ಮಾಡಿದ್ದೀನಿ, ಇಳಿಸ್ಕೊಂಡಿದ್ದೀನಿ. ತೀರಾ ಬಿಸಿ ಇರುತ್ತಲ್ವ, ಹಾಗಾಗಿ ಒಂದೇ ಸರಿ ಗ್ಲಾಸಿಗೆ ಹಾಕ್ಕೊಳ್ಳೋದು ಬೇಡ ಅಂತ ಲೋಟಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೀವು ಸೋಸ್ಕೊಂಡು ನೋಡಿ, ಮೆಂತೆ ಎಲ್ಲ ಬೆಂದು ಹೇಗಾಗ್ಬಿಟ್ಟಿದೆ. ಈಗ ಇದು ಮತ್ತೆ ಪುನಃ ನಾವು ಮಾಡಬೇಕು ಅಂದರೆ ಅದರಲ್ಲಿ ನಮಗೊಂದು ಸಿಕ್ಕಿದರೆ ಅರ್ಧ ಲೋಟ ಸಿಗ್ಬೋದಷ್ಟೇ, ಇಲ್ಲದಿದ್ದರೆ ಬೇಡ, ಬಿಟ್ಟು ಹಾಕಿ. ಇಲ್ಲದಿದ್ದರೆ ಮಾಡಬೇಕು ಅಂದರೆ ಒಂದು ಅರ್ಧ ಲೋಟ ತೆಕ್ಕೊಳ್ಬೋದು. ಈಗ ಇದು ಒಂದು ಸ್ವಲ್ಪ ತಣ್ಣಗಾಗಲಿ. ಈಗ ಇದಕ್ಕೆ ನಾವೀಗ ಒಂದು ಕಪ್ ತೊಗೊಂಡಿದ್ದೀನಿ, ಸರ್ವಿಂಗ್ ಕಪ್ಪು, ಲೋಟ, ಗ್ಲಾಸು. ಇದಕ್ಕೆ ಒಂದು ಚಮಚ ತುಪ್ಪ ಹಾಕೋಣ. ತುಪ್ಪ, ಒಳ್ಳೆ ತುಪ್ಪ ಉಪಯೋಗಿಸಿ. ಒಂದು ಚಮಚ ತುಪ್ಪ ಹಾಕಿ ಈಗ ಇದಕ್ಕೆ ನಾವು ಆ ಲೋಟನ ಮಾಡಿದ ಕಷಾಯನ ಹಾಕೋಣ. ಇಷ್ಟು ಸಾಕು, ಅರ್ಧ ಲೋಟ, ಒಮ್ಮೆಗೆ ಅರ್ಧ ಲೋಟ ಹಾಕಿ ನೀವೀಗ ಇದನ್ನು ಬೆಳಗ್ಗೆ ಸಂಜೆ ಇಷ್ಟೇ ಕ್ವಾಂಟಿಟಿ ಒಳಗಡೆ ನೀವು ಕುಡಿತಾ ಒಂದು 15 ದಿವಸದ ತನಕ ನೀವು ಕುಡಿದ್ರೆ ಆ ಹಿಡ್ಕೊಳ್ಳೋದು, ಸೊಂಟ ಹಿಡ್ಕೊಳ್ಳೋದು, ಬೆನ್ನು ಹಿಡ್ಕೊಳ್ಳೋದು, ಈ ಕಡೆ ಬೆನ್ನು ಭುಜ, ಈ ಕಡೆ ಭುಜ, ಮೊಣಕಾಲು ಇವೆಲ್ಲ ಹಿಡ್ಕೊಂಡು ತುಂಬ ಹಿಂಸೆಗೆ ಅನುಭವಿಸ್ತೀವಲ್ಲ, ಇದು ಸ್ವಲ್ಪ ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಮನೆಯಲ್ಲೇ ಸುಲಭವಾಗಿ ನಾವು ಈ ಥರ ನೋವು ಅನುಭವಿಸ್ಬೇಕಾದ್ರೆ ತಕ್ಷಣ ಮಾಡ್ಕೊಳ್ಳೋ ಅಂಥದ್ದು. ಎಷ್ಟೇ ಸರಿ ಮಾತ್ರೆ ತಿಂದರೆ ಹೋಗಲ್ಲ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.